Biggboss season 12 ಅಂದ್ರೆ ಕಿತ್ತಾಟ, ಕಂಟೆಸ್ಟೆಂಟ್ಸ್ ಅಂದ್ರೆ ಜಗಳ. ಪ್ರತಿ ಬಾರಿಯ Biggboss ಅಲ್ಲಿ ಟಾಸ್ಕ್ಗಳು, ಎಲಿಮಿನೇಷನ್, ನಾಮಿನೇಷನ್, ಸೇಫ್, ಡೇಂಜರ್, ನಗು, ಅಳು, ಎಂಟರ್ಟೈನ್ಮೆಂಟ್, ಕಾಮಿಡಿ, ಹಾಡು, ಡಾನ್ಸ್ ಜೊತೆಗೆ ಜಗಳ, ಇವೆಲ್ಲವೂ ನೋಡೋಕೆ ಸಿಕ್ತಿತ್ತು. ಆದ್ರೆ Biggboss season 12 ಅಂದ್ರೇನೆ ಮೊದಲು ನೆನಪಾಗೋದು ಇವತ್ತು ಯಾರು ಜಗಳ ಮಾಡ್ತಾರೆ, ಯಾರು ಹೊಡಿ ಬಡಿ ಅಂತಾರೆ ಅನ್ನೋದು. ವೀಕ್ಷಕರು ಕೂಡ ಯಾರು ಜಗಳ ಮಾಡ್ತಾರೆ, ಹೇಗೆ ಜಗಳ ಮಾಡ್ತಾರೆ ಅನ್ನೋದಕ್ಕೆ ಪ್ರತಿದಿನ ವೇಟ್ ಮಾಡೋ ತರ ಆಗಿದೆ. ಪ್ರತಿದಿನ ಟಾಸ್ಕ್ ಆಡ್ತಾರೆ, ಯಾವುದೋ ಒಂದು ಸಣ್ಣ ಪುಟ್ಟ ಮಾತಿಗೆ ಜಗಳ ಶುರುವಾಗುತ್ತೆ. ಈ ವಾರ ಎರಡು ಗುಂಪುಗಳು ಕ್ರಿಯೇಟ್ ಆಗಿದೆ. ಒಂದು ಸೇಫ್ ಟೀಮ್, ಮತ್ತೊಂದು ನಾಮಿನೇಟೆಡ್ ಟೀಮ್. ಕೊಟ್ಟ ಎರಡು ಟಾಸ್ಕ್ಗಳನ್ನ ಗೆದ್ದು ನಾಮಿನೇಟೆಡ್ ಟೀಮ್ ತಮ್ಮಲ್ಲಿ ಒಬ್ಬರನ್ನ ಸೇಫ್ ಮಾಡೋ ಅವಕಾಶ ಪಡ್ಕೊಂಡಿತ್ತು. ಮೊದಲ ಅವಕಾಶದಲ್ಲಿ ರಕ್ಷಿತಾ ತನ್ನ ನಿರ್ಧಾರಕ್ಕೆ ಹೆಚ್ಚು ಸ್ಟ್ರಾಂಗ್ ಆಗಿ ಸ್ಟ್ಯಾಂಡ್ ತಗೊಂಡ ಕಾರಣ ಉಳಿದವರು ರಕ್ಷಿತಾ ನಿರ್ಧಾರವನ್ನ ಒಪ್ಪಿ ಕಾಕ್ರೋಚ್ ಸುಧಿಯನ್ನ ಸೇಫ್ ಮಾಡ್ಬೇಕಾಯ್ತು. ಸೇಫ್ ಟೀಮಿಂದ ರಘುನ ನಾಮಿನೇಟ್ ಮಾಡ್ಬೇಕಾಯ್ತು. ಆದ್ರೆ ಎರಡನೇ ಅವಕಾಶದಲ್ಲಿ ಯಾರು ರಕ್ಷಿತಾ ನಿರ್ಧಾರವನ್ನ ಮಾತ್ರ ಕನ್ಸಿಡರ್ ಮಾಡಬಾರ್ದು ಅಂತ ಸ್ಟ್ರಾಂಗ್ ಆಗಿದ್ರು. ಆದ್ರೆ ಸೆಕೆಂಡ್ ಟೈಮ್ ರಕ್ಷಿತಾ ಸುಮ್ಮನಿದ್ರು ಕೂಡ ರಾಶಿಕಾ ಸುಮ್ಮನಿರ್ಲಿಲ್ಲ. ರಿಷಾ ರಾಶಿಕಾ ಮಧ್ಯೆ ಆದ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಇಂದ ರಾಶಿಕಾ ಗ್ರೂಪ್ ಡಿಸಿಷನ್ ನ ಒಪ್ಪಲಿಲ್ಲ. ಹೀಗಾಗಿ ಒಮ್ಮತ ಇಲ್ಲದೆ ನಾಮಿನೇಟೆಡ್ ಟೀಮ್ ಸೇಫ್ ಆಗೋ ಅವಕಾಶವನ್ನ ಕಳೆದುಕೊಳ್ತು. Biggboss ಸೇಫ್ ಆಗೋ ಅವಕಾಶ ಕೊಡ್ತಾರೋ ಇಲ್ವೋ, ಆದ್ರೆ ಸೇಫ್ ಟೀಮ್ಗೆ ತಮ್ಮಲ್ಲೇ ಒಬ್ಬರನ್ನ ನಾಮಿನೇಟ್ ಮಾಡೋ ಅವಕಾಶ ಕೊಟ್ಟಿದ್ದಾರೆ. ಇಲ್ಲಿ ಒಮ್ಮತ ಇರುತ್ತಾ ಅಥವಾ ಜಗಳ ನಡೆಯುತ್ತಾ? ಯಾರು ಸೇಫ್ ಟೀಮ್ ಇಂದ ನಾಮಿನೇಟ್ ಆಗ್ತಾರೆ ಕಾದು ನೋಡ್ಬೇಕು.